ಈಗ ಹಂಗೆ ನಮ್ಮ ಮಕ್ಕಳು ಬಂದು ನಮ್ಮ ಮುಂದೆ ತೊಗೊಂಡು ಒಂದು ನಮ್ಮ ಮುಂದೆ ಟೇಬಲ್ ಮ್ಯಾಗ ಒಂದು ಬಾಟ್ಲಿ ಬೀರ್ ಓಪನ್ ಮಾಡಿ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಹೆಂಗೆ ಅನಿಸ್ತೈತೆ ಹಂಗೆ.
ಆವಾಗ ನಾನು ಟೇಬಲ್ನ ಆ ಕಡೆ ಈ ಕಡೆ ಇದ್ದೆ. ಏನು ಮಾಡ್ತಾಯಿದ್ದೆ ಅಂದರೆ ಡಿ ಅಡಿಕ್ಷನ್, ಫ್ಯಾಮಿಲೀಸ್ ಹಾಳಾಗೋದು, ಕೌನ್ಸ್ಲಿಂಗ್ ಮಾಡೋದು, ಯಾಕೆ ಕುಡಿಬಾರ್ದು, ಅದು ಇದು ಹೇಳ್ತಿದ್ದೆ. ನೋಡು, ನಿನಗೆ ಸುಮಾರು ಪೇಷಂಟ್ಸ್ ಸಿಗ್ಬೋದು ಇಲ್ಲಿ ಸುಧಾರಣೆ ಮಾಡೋಕ್ಕಂತನೂ ಹೇಳಿದ್ದಾರೆ, ಒಂದು ಆಫೀಸ್ ಮಾಡಿಕೊಡ್ಲಾ ಅಂತಲೂ ಹೇಳಿದ್ದಾರೆ. ಇದು ಮಾತ್ರ ಒಂದೇ ವ್ಯಾಪಾರ ಅಲ್ಲ, we have cold meat stores, ಗಾರ್ಮೆಂಟ್ಸೂ ಇದೆ. ಪಿಂಟೋಸ್ ಹೆಸರು ಬಂದಿದ್ದು ಬರೀ ವೈನ್ ಶಾಪ್ ಮಾತ್ರ ಅಲ್ಲ, ಬೇರೆ ಬಿಸ್ನೆಸ್ಗಳು ಜೊತೆ ಜೊತೆಗೆ ನಡೀತಾ ಇದ್ದು. ಕಾಂಟ್ರಿಬ್ಯೂಷನ್ ಮಾಡಿದಂಗೆ ಆಗುತ್ತೆ ಅಂತ ಅವ್ರಿಗೆ ಅನಿಸ್ತು. ನಾವು ಭಾಳನೇ ಸೊಸೈಟಿಗೆ ಮಾರಕವಾದ ಇದಕ್ಕೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಂದೊಬ್ಬಳದೇ ಅಲ್ಲ, ಅಮ್ಮ ಕೂಡ, ಅವರ ಅಮ್ಮ ಕೂಡ ಅನಿಸ್ತು.
ಇದು ಫುಲ್ ಫ್ಯಾಮಿಲಿ ಡಿಸಿಷನ್ ಇದು.
ನಂದು ಒಬ್ಬಳದೇ ಡಿಸಿಷನ್ ಅಲ್ಲ ಇದು. ನನ್ನ ಕಾಂಟ್ರಿಬ್ಯೂಷನ್ನ may be ten percent, but ಇವರ ಅಮ್ಮನ ಕಾಂಟ್ರಿಬ್ಯೂಷನ್ ಏಯ್ಟಿ ಪರ್ಸೆಂಟ್. ನಾನೇನು ಹೇಳ್ತೀನಿ, ಯಾವುದೇ ವ್ಯಸನಗಳಿಗೆ ಹೋಗಬೇಡಿ. ಆರೋಗ್ಯ ನಿಮ್ಮದು ಕೆಡುತ್ತೆ, ಮನೆ ನಿಮ್ಮದು ಹಾಳಾಗುತ್ತೆ. ದುಡ್ಡು ಮಾಡೋರು ಯಾರೋ, ನಾವು ಮಾರಿರ್ಬೋದು, ಆದರೆ ಉದ್ಧಾರ ಆಗೋರು ಯಾರೋ. ಯಾಕಂದರೆ ಕಂಪನಿ ಆಲ್ಕೋಹಾಲ್ ಬರ್ತಾ ಇದ್ದಿದ್ದು ಕಂಪನಿಗಳಿಂದ, ಅವರು ಕಂಪನಿಗಳು ಉದ್ಧಾರ ಆಗ್ತಿವೆ. ಈ ಚಟಗಳಿಂದ, ಕುಡಿತದಿಂದ ಹಾಳಾಗೋದು, ರೋಡ್ ಆಕ್ಸಿಡೆಂಟ್ಸ್ ಆಗೋದು, ಡ್ರಂಕನ್ ಡ್ರೈವಿಂಗ್ ಆಕ್ಸಿಡೆಂಟ್ಸು, ಮತ್ತು ಗಲಾಟೆಗಳು, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಕೊಲೆ ಮಾಡಿಕೊಂಡು, ಅಪ್ಪ ಅಮ್ಮನಿಗೆ ಅದು ನೋವು. ಮದ್ಯಮುಕ್ತ ಸಮಾಜ ಕ್ರಿಯೇಟ್ ಮಾಡೋದಕ್ಕೆ ಯಾರೇ ನನ್ನ ಹತ್ರ ಬಂದು ಸಹಾಯ ಕೇಳಿದ್ರು ನಾನು ಇದ್ದೀನಿ, ನಾನು ಖಂಡಿತ ಸಹಾಯ ಮಾಡ್ತೀನಿ.
ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಒಂದು ಮರೆಯದೇ ಇರುವಂಥ ಹೆಸರು ಲಾರೆನ್ಸ್ ಪಿಂಟೋಸ್. ಹತ್ತೊಂಬತ್ತು ನೂರ ಒಂದನೆಯ ಇಸ್ವಿಯಲ್ಲಿ ಹುಬ್ಬಳ್ಳಿಯಲ್ಲಿ ಲಾರೆನ್ಸ್ ಪಿಂಟೋಸ್ ಅವರು ಏನು ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡ್ತಾರೆ. ಅದನ್ನು ಮುಂದೆ ಅಲ್ಬಕರ್ ಜೋಸೆಫ್ ಪಿಂಟೋಸ್ ಅವರು ಸುಮಾರು ಐದು ತಲೆಮಾರುಗಳಿಂದ ಏನು ಹುಬ್ಬಳ್ಳಿಗೆ ಒಂದು ಐಡೆಂಟಿಫಿಕೇಷನ್ ಅಂದರೆ ಹುಬ್ಬಳ್ಳಿಯ ಏನು ರೈಲ್ವೆ ನಿಲ್ದಾಣದ ಏನು ಪಕ್ಕದಲ್ಲೇ ಇರುವಂಥ ಪಿಂಟೋಸ್ ವೈನ್ ಶಾಪ್ ಅಂದರೆ ಈ ಒಂದು ಹುಬ್ಬಳ್ಳಿಗೆ ಎಷ್ಟು ಚಿರಪರಿಚಿತ ಅಂದರೆ ಹುಬ್ಬಳ್ಳಿಯ ಪಿಂಟೋಸ್ ರೋಡ್, ಹುಬ್ಬಳ್ಳಿಯ ಪಿಂಟೋಸ್ ಸರ್ಕಲ್ ಈಗ ಇದರ ಯುಗಾಂತ್ಯ ಕಾಲಕ್ಕೆ ಬಂದು ನಿಂತಿದೆ. ಅಂದರೆ ಸುಮಾರು ಐದು ತಲೆಮಾರಿನಿಂದ ಏನು ಮದ್ಯದ ಅಂಗಡಿ ಇತ್ತು, ಈಗ ಅದನ್ನು ಮೋಹನ್ ಪಿಂಟೋಸ್ ಮತ್ತು ಅವರ ಧರ್ಮಪತ್ನಿಯವರು ಕೂಡಿ ಇಂದಿಗೆ ಈ ಒಂದು ಉದ್ಯಮದಿಂದ ಹೊರಗಡೆ ಬರ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಪಿಂಟೋಸ್ ಸಾಮ್ರಾಜ್ಯ ಹೇಗೆ ಬೆಳೆಯಿತು, ಈ ಒಂದು ಮದ್ಯ ಮಾರಾಟ ಏನು ಮಾಡ್ತಾಯಿದ್ರು, ಇದರಿಂದ ಹೊರಗಡೆ ಬರ್ತಾರೆ, ಏನೆಲ್ಲ ಕಾರಣಗಳು ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ನಮ್ಮ ಹೆಸರು ಮೋಹನ್ ಪಿಂಟೋ. ನಾ ಫಿಫ್ತ್ ಜನ್ರೇಷನ್ ಈ ಫ್ಯಾಮಿಲಿದು. ಮತ್ತು ನಮ್ಮ ವೈನ್ ಶಾಪ್ ಸ್ಟಾರ್ಟ್ ಆಗಿದ್ದು ಹಂತ ಹತ್ತೊಂಬತ್ತು ನೂರನೇ ಒಂದು ಇಸ್ವಿನಾಗ. ಅದು ನಮ್ಗೆ ಫಸ್ಟ್ ರಿನ್ಯೂವಲ್ ಸಿಕ್ಕಿದ್ದದು ಲೈಸೆನ್ಸದ್ದು. ಆವಾಗ ಕಲೆಕ್ಟರ್ಸ್ ಆಫೀಸ್ಲಿಂದ ಇಶ್ಯೂ ಆಗಿ ಬಂದಿದ್ದದು.
ಹೌದು,
ಹುಬ್ಬಳ್ಳಿ ಫಸ್ಟ್ ವೈನ್ ಶಾಪ್ ಇತ್ತು ರೀ ಇದು. ಆವಾಗ ಪ್ರೊಹಿಬಿಷನ್ ಇತ್ತು. ಆ ಪ್ರೊಹಿಬಿಷನ್ ಲಿಫ್ಟ್ ಆಗಿದ್ದ ಮ್ಯಾಗ ಫಸ್ಟ್ ಲೈಸೆನ್ಸ್ ನಮಗೆ ಸಿಗ್ತದೆ ಹತ್ತೊಂಬತ್ತು ನೂರನೇ ಒಂದು ಇಸ್ವಿನಾಗ.
ಏನಾಯಿತು ಅಂದರೆ, ಇವಾಗ ಹಳೆ ಕಾಲದಲ್ಲಿ ನಮ್ಮ ಆಲ್ಬುಕರ್ಕ್ ಫ್ಯಾಮಿಲಿ ಏನಿತ್ತು, ಅವರು ಬೇಕರ್ಸ್ ಪ್ಲಸ್ ಲಿಕ್ಕರ್ ಸೇಲ್ ಮಾಡ್ತಾಯಿದ್ರು. ಈ ಕಂಟ್ರಿ ಲಿಕ್ಕರ್ ಅಲ್ಲ, ಲೈಸೆನ್ಸ್ಡ್ ಲಿಕ್ಕರೇ, ಏನು ನಮ್ಮ ಬಾಟಲ್ಡ್ ಲಿಕ್ಕರ್ ಏನು ಬರುತ್ತೆ ಅದನ್ನೇ ಸೇಲ್ ಮಾಡ್ತಾಯಿದ್ರು. ಹಾಗೆ ಕಂಟಿನ್ಯೂ ಆಗ್ತಾ ಆಗ್ತಾ ಅವರು ತ ಎಲ್ ಬಿ ಪಿಂಟೋ ಅವರು ಯಾರು ಹಳಿಯ ಇದ್ರಲ್ಲ, ಅವರು ರೈಲ್ವೆ ಎಂಪ್ಲಾಯ್ ಆಗಿರೋದ್ರಿಂದ ಅವ್ರು ಕ್ಯಾರಿ ಆನ್ ಮಾಡಿದ್ರು, ಅವರು ಆ್ಯಸ್ ಅ ಜಾಬ್ ಇದು ಮಾಡಿಕೊಂಡು. ಆಮೇಲೆ ಅವರ ಮಗ ಟೇಕ್ ಓವರ್ ಮಾಡಿಕೊಂಡು ವೈನ್ ಶಾಪ್ನ ಕಂಟಿನ್ಯೂ ಮಾಡಿದ್ರು. ಲೈಸೆನ್ಸ್ ರಿನ್ಯೂವಲ್ ಪ್ರಾಹಿಬಿಷನ್ ಇದಾದಾಗ ಲೈಸೆನ್ಸ್ ಮತ್ತು ರಿನ್ಯೂವಲ್ ಮಾಡಿಕೊಂಡು ಕಲೆಕ್ಟರ್ಸ್ ಕಡೆಯಿಂದ ಪರ್ಮಿಷನ್ ಇದ್ಕೊಂಡು ಕಂಟಿನ್ಯೂ ಮಾಡಿದ್ರು ಲಿಕ್ಕರ್. ಅಲ್ಲಿಂದ ಪಿಂಟೋಸ್ ಅಂತ ಸ್ಟಾರ್ಟ್ ಆಯಿತು, ಪಿಂಟೋಸ್ ವೈನ್ ಶಾಪ್ ಅಂತ ಸ್ಟಾರ್ಟ್ ಆಯಿತು. ಅದು ಏನಾಯಿತು, ಇದು ನಮಗೆ ಲ್ಯಾಂಡ್ ಮಾರ್ಕ್ ಆಗೋಕ್ಕೆ ಕಾರಣ ಏನಾಯ್ತು ಅಂದರೆ, ಇಲ್ಲಿ ಸುತ್ತಮುತ್ತಲಲ್ಲಿ ಏನೂ ಇರಲಿಲ್ಲ. ಈ ಮನೆ, ಈ ಬಿಲ್ಡಿಂಗ್ ಒಂದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಮುಂದ್ಗಡೆ ಇರೋ ಈ ಮೇನ್ ರೋಡ್ ಏನಿದೆ ಒಂದು ಮಡ್ ರೋಡ್ ಆಗಿತ್ತು, ತಾರ್ ರೋಡು ಇರಲಿಲ್ಲ, ಮಡ್ ರೋಡ್ ಆಗಿತ್ತು. ಹಾಗೆ ಎಲ್ಲ ಇದು ಕನೆಕ್ಷನ್ಸ್ ಇಲ್ಲಿಂದ ಎಲ್ಲ ಕಡೆಗೆ ಹೋಗ್ತಾಯಿತ್ತು. ಆವಾಗೆಲ್ಲ ಗಾಡಿಗಳು, ಎತ್ತಿನ ಗಾಡಿಗಳಿರ್ತಿತ್ತಲ್ವ, so everybody used to commute ಇದೇ ಎತ್ತಿನ ಗಾಡಿಯಿಂದ ಇದೇ ದಾರಿಯಿಂದ ಹೋಗೋರು. ಆವಾಗ ಇಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗೋರು. ಯಾಕಂದರೆ ಬೇರೆ ಕಡೆ ಎಲ್ಲ ಬಟ್ಟಿ ಸರಾಯಿ ಇದಿತ್ತು, ಬಾಟ್ಲಿ ಸರಾಯಿ, ಲೈಸೆನ್ಸ್ಡ್ ಸರಾಯಿ ಅನ್ನೋದು ಆಗಿನ ಜನಕ್ಕೆ ಒಂದು ಸ್ವಲ್ಪ ಒಂದು ಏನಂತಾರೆ ಸ್ವಲ್ಪ ಪ್ರೆಸ್ಟೀಜಿಯಸ್ ಪರ್ಚೇಸ್ ಆಗಿತ್ತು. ಹಾಗಾಗಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಹೇಳ್ಕೊಂಡು ಆ ಹಾಗೆ ಇಲ್ಲಿಂದ ಹೆಸರು ಬಂತು.
ಅವಾಗ ಹೆಸರು ಬಂತ ಮೇಡಮ್ ಇದು ಪಿಂಟೋ ಸರ್ಕಲ್.
ಹಾಗಾಗಿ ಇಲ್ಲಿ ಹಳೆ ಮನೆ ಆಗಿರೋದ್ರಿಂದ, ಆಗಿಂದ ಇರೋದ್ರಿಂದ, ನಾವು ಇಲ್ಲೇ ಇರೋದ್ರಿಂದ ಪಿಂಟೋ ಸರ್ಕಲ್, ಪಿಂಟೋ ರೋಡ್ ಅಂತ ಹೆಸರು ಬಂತು. ಹಾಗೆ ಜೋಸೆಫ್ ಆಲ್ಬುಕರ್ಕ್ ಪಿಂಟೋ ಅವರು ಅಂದರೆ ಎಲ್ ಬಿ ಪಿಂಟೋ ಅವ್ರ ಮಗ ಲೈಸೆನ್ಸ್ ರಿನ್ಯೂ ಆದಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋದರು. ಆಮೇಲೆ ಅವರ ಮಗ ನನ್ನ ಮಾವ ಅವ್ರು ಕಂಟಿನ್ಯೂ ಮಾಡಿದ್ರು. ಆಮೇಲೆ ಅವರಿಂದ ಮಗನಿಗೆ ಬಂತು, ನನ್ನ ಗಂಡ ಮೋಹನ್ ಪಿಂಟೋ ಅವರಿಗೆ ಬಂತು. ಹಾಗೆ ಈ ಲೈಸೆನ್ಸ್ ಕಂಟಿನ್ಯೂ ಆಯ್ತಾ ಹೋಯಿತು. ಇವಾಗ ನಾವು ಇಷ್ಟು ವರ್ಷ ನೂರ ಇಪ್ಪತ್ತೈದನೇ ವರ್ಷಕ್ಕೆ ಬಂದು ಇದು ಮಾಡಿದ್ದೀವಿ.
ಬಟ್ ಈಗ ನಮಗೇನು ಅನ್ನಿಸ್ತಾ ಇದೆ, ಇದು ಟೈಮ್ ಆಗಿದೆ,
ಎಲ್ಲವಕ್ಕೂ ಒಂದು ಎಂಡ್ ಅನ್ನೋದು
ಎಲ್ಲಕ್ಕೂ ಒಂದು ಎಂಡ್ ಇರಬೇಕು. ನಮ್ಮ ಪ್ರಕಾರ ಈ ಎಂಡ್ ಈ ತಿಂಗಳನ್ನಾಗ ತೊಗೊಂಬಿಟ್ರು ನಾವು.
ನಿನ್ನೆ
ಮನ್ಯಾಗ ಹೋಗಿ ಅವ್ರ ಹೆಂಡ್ತಿ ಮಕ್ಳ ಜೊತೆಗೆ ಹೆಂಗೆ
ಜಗಳ ಆಡ್ತಾರೆ,
ಇರ್ತಾರೆ, ಏನು ಜಗಳ ಮಾಡ್ತಾರೆ, ಏನು ಆರಾಮ್ ಇರ್ತಾರೆ, ಊಟ ಹೆಂಗೆ ಮಾಡ್ತಾರೆ, ಬೇರೆದವ್ರಿಗೆ ಊಟ ಕೊಡಿಸ್ತಾರೆ ಅಥವಾ ಇಲ್ಲ, ಅವೆಲ್ಲ ಅವು ವಿಚಾರ ಮಾಡಿದಂದ್ರೆ it is a waste.
ಸಣ್ಣ ಸಣ್ಣ ಮಕ್ಕಳು ಬರೋಕ್ಕೆ ಶುರು.
ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ, ಕೆಲವೊಂದು ಸಲ ಬೀರ್ ಒಯ್ತಾರೆ. ಬಟ್ ಅವ್ರಿಗೆ ಅವ್ರಿಗೆ ಪ್ರಶ್ನೆ ಕೇಳಿದಂದ್ರೆ ಇಲ್ಲ, ಅವು ಅಪ್ಪಾರ್ದು ಅಪ್ಪಾರ ಸಲುವಾಗಿ ನಾವು ತೊಗೊಂಡು ಹೊಂಟ್ರೆ ಅಂದ್ರೆ ಹಂಗೆ ಹೇಳ್ತಾರೆ. ಬಟ್ ಅವ್ರು ಆ್ಯಕ್ಚುಲಿ ಅವ್ರು ತೊಗೊಂಡು ಹೋಗ್ತಾರೆ ಏನು ಅಪ್ಪಾರ್ಗೆ ತೊಗೊಂಡು ಹೋಗ್ತಾರೆ, ಅದು ಡಿಸಿಷನ್ ತೊಗೊಳಕ್ಕೆ ಬೇಜಾರಾಗ್ತದೆ.
ಬೇಜಾರಾಗ್ತೈತಲ್ಲ.
ಕೊಡಾಕ ಬೇಜಾರಾಗ್ತೈತಿ ನಿಮ್ಗೆ.
ಕೊಡೋಕ್ಕೂ ಬೇಜಾರಾಗ್ತದೆ ನಮಗೂ. ಯಾಕಂದ್ರೆ ಈಗ ಹಂಗೆ ನಮ್ಮ ಮಕ್ಕಳು ಬಂದು ನಮ್ಮ ಮುಂದೆ ತೊಗೊಂಡು ಒಂದು ನಮ್ಮ ಮುಂದೆ ಟೇಬಲ್ ಮ್ಯಾಗ ಒಂದು ಬಾಟ್ಲಿ ಬೀರ್ ಓಪನ್ ಮಾಡಿ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಹೆಂಗೆ ಅನಿಸ್ತತ್ತೆ ಹಂಗೆ. ಅದಕ್ಕೆ ಅಲ್ಲಿಂದ ಹೊರಗೆ ಬಂದಿರಿ ನಾವು.
ಓಕೆ, ಇಷ್ಟು ವರ್ಷದ ಲಿಕ್ಕರ್
ಅನುಭವ ಇವಾಗ ಇವ್ರನ್ನ ಮದುವೆ ಆಗೋಕ್ಕಿಂತ ಮುಂಚೆ my education is I am a psychologist, I am a counselling psychologist. ಹಾಗಾಗಿ ನಾನು ಬೆಂಗಳೂರಲ್ಲಿ ಒಂದು ಹದಿನೈದು ವರ್ಷ ಕೆಲಸ ಮಾಡಿದೆ ಹಾಸ್ಪಿಟಲ್ಸಲ್ಲೆಲ್ಲ. ಆಗಿರಬೇಕಾದ್ರೆ ನಾನು ಡಿ ಅಡಿಕ್ಷನ್ ಸೆಂಟ್ರಲ್ಲೂ ಕೆಲಸ ಮಾಡಿದ್ದೀನಿ. ಅಭಯ ಹಾಸ್ಪಿಟಲ್ ಜೊತೆ ಇರ್ ಇರಬೇಕಾದ್ರೆ ನಾನು ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಕೆಲಸ ಮಾಡಿದ್ದೀನಿ. ಆವಾಗ ನಾನು ಟೇಬಲ್ನ ಆ ಕಡೆ ಈ ಕಡೆ ಇದ್ದೆ. ಏನು ಮಾಡ್ತಾಯಿದ್ದೆ ಅಂದರೆ ಡಿ ಅಡಿಕ್ಷನ್ ಫ್ಯಾಮಿಲೀಸ್ ಹಾಳಾಗೋದು, ಕೌನ್ಸ್ಲಿಂಗ್ ಮಾಡೋದು, ಯಾಕೆ ಕುಡಿಬಾರ್ದು, ಅದು ಇದು ಹೇಳ್ತಿದ್ದೆ. ಇಲ್ಲಿ ಬಂದು ನನ್ನ ಹಣೆ ಬರದಲ್ಲಿ ಇವ್ರನ್ನ ಮದುವೆ ಆಗಬೇಕಂತ ಇತ್ತು. ಬಟ್ ಇವರು ಈ ಬಿಸ್ನೆಸ್ಸಲ್ಲಿದ್ದರು, ನಾನು ಏನೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ it was ವಂಶಾವೃತ್ತಿಯಾಗಿ ಬಂದಿರೋದು. ಬಟ್ ಒಂದು ನೀಟಾಗಿ ಬಿಸ್ನೆಸ್ ಮಾಡ್ತಾಯಿದ್ರು, ಯಾವ ರೀತಿಯ ಇದು ಇರಲಿಲ್ಲ ಅಂತ ಹೇಳ್ಕೊಂಡು ಅದಕ್ಕೂ ಇದಕ್ಕೂ ಸಂಬಂಧ, ಜೀವನಕ್ಕೂ ಒಂದು ವ್ಯಾಪಾರಕ್ಕೂ ಸಂಬಂಧ ಇರಲ್ಲ ಸಾಧಾರಣ. ಹೌದು, ಹಣ ಗಳಿಸ್ತೀವಿ, ಆದರೆ ಡೈರೆಕ್ಟ್ ಸಂಬಂಧ ಅಂತ ಹೇಳಕ್ಕೆ ಬರೋಲ್ಲ, ಇಲ್ಲ ಬೇಡ ಅಂತ ಹೇಳೋಕ್ಕೆ. ನಮಗೂ ಅವ್ರಿಗೂ ಹೊಂದಾಣಿಕೆ ಆಯಿತು, ಮದುವೆ ಆದ್ವಿ. ಹಾಗಾಗಿ ಬರ್ತಾ ಬರ್ತಾ ಅವರು ಕೆಲವು ಸಲ ಹೇಳ್ಕೊಳ್ಳೋರು, ಅಯ್ಯೋ ಚಿಕ್ಕ ಚಿಕ್ಕ ಹುಡುಗರು ಬರ್ತಾರೆ ಹಾಗೆ ಹೀಗೆ ಅಂತ. ನಮ್ಮ ಮನೇಲಿ ಡಿಸ್ಕಸ್ ಮಾಡ್ತಿದ್ವಿ ಎಲ್ಲರೂ, ಅಮ್ಮ ಇವರಮ್ಮ ನಾವು ಇವ್ರ ತಂದೆ ಇದ್ದಾಗ ಎಲ್ಲ ನಾವು ಡಿಸ್ಕಸ್ ಮಾಡ್ತೀವಿ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ಭಾಳ ಅಂತ ಹೇಳಬೇಕಾದ್ರೆ. ಮತ್ತು ನಾನು ನನ್ನ ಅನುಭವಗಳನ್ನ ಹೇಳ್ಕೊಳ್ತಾ ಇದ್ದೆ, ಹೇಗೆ ಸಂಸಾರಗಳು ಹಾಳಾಗ್ತಿತ್ತು, ನಾನು ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಏನೇನನ್ನೆಲ್ಲ ನೋಡಬೇಕಾಗ್ತು, ಯಾವ ಎಕ್ಸ್ಟ್ರೀಮಿಗೆ ಹೋಗ್ತಾ ಇತ್ತು ಅಂತ. ಅದೆಲ್ಲ ನಾವು ಡಿಸ್ಕಸ್ ಮಾಡ್ತಾ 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 ನಮಗೆ ಒಂಥರ ಮನಸ್ಸಿಗೆ ಅನಿಸ್ತು, ಇಲ್ಲ ಇದು ಸರಿ ಹೋಗ್ತಾ ಇಲ್ಲ ಯಾಕೋ, ಇತ್ತೀಚೆಗೆ ಕಾಲ ಬದಲಾಗ್ತಿದ್ದಂಗೆ ಜನ್ರೇಷನ್, ಯಂಗರ್ ಜನ್ರೇಷನ್ ಇನ್ನೂ ಚಿಕ್ಕ ವಯಸ್ಸಿನವರು ಬರೋಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಕೈಯಿಂದ ಇನ್ನೊಬ್ಬರು ಸಂಸಾರ ಹಾಳಾಗೋದು ಬೇಡ. ಪ್ರೊಫೆಷ್ನಲಿ ಏನು ನೋಡಿದಾಗ ಅಯ್ಯೋ ನಾನು ಆ ಕಡೆಯಿಂದ ಈ ಕಡೆ ಬಂದನಲ್ಲ ಅಂತ ಅನಿಸ್ತಿತ್ತು. ಇವ್ರ ಹತ್ರ ಹೇಳ್ಕೊಂಡಿದ್ದೀನಿ ಕೂಡ. ಹಾಗಿದ್ರೆ ನೋಡು ನಿನಗೆ ಸುಮಾರು ಪೇಷಂಟ್ಸ್ ಸಿಗ್ಬೋದು ಇಲ್ಲಿ ಸುಧಾರಣೆ ಮಾಡೋಕ್ಕಂತನೂ ಹೇಳಿದ್ದಾರೆ, ಒಂದು ಆಫೀಸ್ ಮಾಡಿಕೊಡ್ಲಾ ಅಂತಲೂ ಹೇಳಿದ್ದಾರೆ. ಬಟ್ ಆವಾಗ ನಾನು ಕ್ವಶನ್ನು ಮಾಡಿದ್ದೀನಿ, ಹೌದು ನಾನು ಆಫೀಸ್ ಮಾಡ್ತೀನಿ, ನೀವು ಆ ಕಡೆಯಿಂದ ಮಾರಿದಾಗ ನಾನು ಕೌನ್ಸ್ಲಿಂಗ್ ಅಂತ ಮಾಡಿದ್ರೆ ಅದು ನ್ಯಾಯಬದ್ಧವಾಗಿ ಎಷ್ಟು ಸರಿಯಾಗುತ್ತೆ? ಒಂದು ಕಡೆಯಿಂದ ಗಂಡ ಸರಾಯಿ ಮಾರಿ ದುಡ್ಡು ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆಯಿಂದ ಹೆಂಡತಿ ಕೌನ್ಸ್ಲಿಂಗ್ ಕೊಟ್ಟು ದುಡ್ಡು ಮಾಡ್ತಾ ಇದ್ದಾಳೆ ಅನ್ನೋ ಪರಿಸ್ಥಿತಿಗೆ ಬರಬಾರ್ದು ಅಂದಾಗ ನಾವು ಈ ಒಂದು ನಿರ್ಧಾರಕ್ಕೆ ಬಂದ್ವಿ. ಇದು ಮಾತ್ರ ಒಂದೇ ವ್ಯಾಪಾರ ಅಲ್ಲ, we have cold meat stores, ಗಾರ್ಮೆಂಟ್ಸು ಇದೆ. ಪಿಂಟೋಸ್ ಹೆಸರು ಬಂದಿದ್ದು ಬರೀ ವೈನ್ ಶಾಪ್ ಮಾತ್ರ ಅಲ್ಲ, ಬೇರೆ ಬಿಸ್ನೆಸ್ಗಳು ಜೊತೆ ಜೊತೆಗೆ ನಡೀತಾ ಇದ್ದು.
ಮಕ್ಕಳನ್ನ ಹಿಡ್ಕೊಂಡು
ಭಾಳ ಭಾಳ ಸರ್ ಭಾಳ ಎಫೆಕ್ಟ್ ಆಗುತ್ತೆ. ಯಾಕಂದರೆ ನಾನು ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಇದ್ದಾಗ ಡ್ರಗ್ ಅಡಿಕ್ಷನು, ಆಲ್ಕೋಹಾಲ್ ಅಡಿಕ್ಷನ್ ನೋಡಿದಾಗ ನಾನು ಅಲ್ಲಿ ನೋಡಿದ್ದೀನಿ ಹೇಗೆ ಅದು ಒಂದು ಇನ್ಫ್ಲೂಯೆನ್ಸ್ ಬಿಟ್ಟಿದೆ. ಆ ಫ್ಯಾಮ್ಲಿಯವ್ರು ಪದೇ ಪದೇ ಬರೋದು, ಮ ಗಂಡಂದಿರನ್ನ ಅಥವಾ ಗಂಡು ಮಕ್ಕಳನ್ನು ಡಿ ಅಡಿಕ್ಷನ್ಗೆ ಹಾಕೋದು. ನವ ದಂಪತಿಗಳಲ್ಲಿ ಈ ಗಂಡು ಮಕ್ಕಳು ಕುಡಿಯೋದು ಜಾಸ್ತಿ ಆದಾಗ ಅಪ್ಪ ಅಮ್ಮ ಒಂದು ಮದುವೆ ಮಾಡಿಬಿಡೋದು, ಮದುವೆ ಆದಮೇಲೆ ಸರಿ ಹೋಗ್ತಾನೆ ಅಂತ ಹೇಳ್ಕೊಂಡು, ಅವನು ಮದುವೆ ಆದಮೇಲೆ ಕುಡಿಯೋದೇ ಇರೋ ಇರೋದನ್ನು ಬಿಟ್ಟು ಬಿಟ್ಟು ಸಂಸಾರ, ಆ ಹೆಣ್ಣು ಮಗುವಿನ ಸಂಸಾರ ಜೀವನನೇ ಹಾಳು. ಒಂದು ಹುಡುಗ ಕುಡಿತಾನೆ ಅಂದರೆ ಅಂಥವನಿಗೆ ಮದುವೆ ಮಾಡಿ ಕೊಟ್ಟಾಗ ಅವನ ಮನೆಗೆ ಏನೂ ಕಾಂಟ್ರಿಬ್ಯೂಟ್ ಮಾಡಲ್ಲ, ದುಡಿತಾನೆ, ಕುಡಿತಾನೆ. ಆಮೇಲೆ ಚಟ ಹಿಡಿದಾಗ ಏನಾಗುತ್ತೆ, ಮನೇಲಿದ್ದ ಒಡವೆ ಪಾತ್ರೆ ಅಂಥ ಪರಿಸ್ಥಿತಿನೂ ನೋಡಿದ್ದೀನಿ ನಾನು. ಮನೆ ಸಂಸಾರ ಫ್ಯಾಮ್ಲಿಯವ್ರು ಬಂದುಬಿಟ್ಟು ಹೇಳೋದು, ಮೇಡಮ್ ನಮ್ಮ ಮನೇಲಿ ಏನೂ ಇಲ್ಲ, ಒಳ್ಳೆ ಒಳ್ಳೆ ಪಾತ್ರೆ ಗೀತ್ರೆ ಎಲ್ಲ ಮಾರಿಬಿಟ್ಟು ಹೋಗಿ ಕುಡಿತಾನೆ ಅನ್ನೋ ಪರಿಸ್ಥಿತಿಗೆ ಬಂದಿದ್ದನ್ನು ನೋಡಿದ್ದೀನಿ. ಅದೆಲ್ಲ ನಾನು ಇಲ್ಲಿ ಬಂದಾಗ ಇವ್ರ ಜೊತೆಗೆ ಮಾತಾಡಿದಾಗ ಹಿಂಗೆ ಡಿಸ್ಕಷನ್, ಇವರಿಗೆ ಗೊತ್ತಿಲ್ಲದ ವಿಷಯ ಅಲ್ಲ ಅದು, ಆದರೆ ನಾನು ಹತ್ತಿರದಿಂದ ನೋಡಿರೋದ್ರಿಂದ ಒಂದು ಇವ್ರಿಗೆ ಹೇಳ್ತಿದ್ದೆ. ಆವಾಗ ಅದು ಕಾಂಟ್ರಿಬ್ಯೂಷನ್ ಮಾಡಿದಂಗೆ ಆಗುತ್ತೆ ಅಂತ ಅವ್ರಿಗೆ ಅನಿಸ್ತು. ನಾವು ಭಾಳನೇ ಸೊಸೈಟಿಗೆ ಮಾರಕವಾದ ಇದಕ್ಕೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ, ಒಂದು ಇದನ್ನೇ ಸಂಸಾರವನ್ನೇ ಹಾಳು ಮಾಡುವಂಥ ಇದಕ್ಕೆ ಇದು ಮಾಡ್ತಾ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಅಂತ ಅನಿಸ್ತು. ಬೇಡ ಸಾಕು ಅಂತ ಅನಿಸ್ತು ಅವ್ರಿಗೆ. ಒಂಬತ್ತು ವರ್ಷದ ಬಂಧನದಲ್ಲಿ ಒಂದು ಐದು ವರ್ಷದಿಂದ ಆದರೂ ನಡೀತಾ ಇತ್ತು.
ಒಂದು ಒಂದು ಮೂರು ಮೂರು ನಾಲ್ಕು ವರ್ಷದಿಂದ ನಡಾಕತ್ತೈತಿ ಅದು ಡಿಸ್ಕಷನ್.
ಒಂದು ತ್ರೀ ಇಯರ್ಸಿಂದ ಸೀರಿಯಸ್ ಡಿಸ್ಕಷನ್, ಅಂದರೆ ಒಂದು ಫೈವ್ ಇಯರ್ಸಿಂದ ನಾವು ನಮ್ಮ ಮಗಳು ಹುಟ್ಟಿದಲ್ಲಿಂದ ಶುರು ಮಾಡಿದ್ವಿ.
ಇಲ್ಲ, ಒಂದು ಅಟ್ಲೀಸ್ಟ್ ಒಂದು ಟೂ ತ್ರೀ ಇಯರ್ಸ್ಲಿಂದ ನಾವು ಸೀರಿಯಸ್ಲಿ ತೊಗೊಂಡಿದ್ದು ನಾವು.
ಆ್ಯಕ್ಚುಲಿ ನಂದೊಬ್ಬಳದೇ ಅಲ್ಲ, ಅಮ್ಮ ಕೂಡ, ಅವರ ಅಮ್ಮ ಕೂಡ ಅನಿಸ್ತು.
ಇದು ಫುಲ್ ಫ್ಯಾಮಿಲಿ ಡಿಸಿಷನ್ ಇದು.
ನಂದು ಒಬ್ಬಳದೇ ಡಿಸಿಷನ್ ಅಲ್ಲ ಇದು. ನನ್ನ ಕಾಂಟ್ರಿಬ್ಯೂಷನ್ನ may be ten percent, but ಇವರ ಅಮ್ಮನ ಕಾಂಟ್ರಿಬ್ಯೂಷನ್ ಏಯ್ಟಿ ಪರ್ಸೆಂಟ್. ನಮ್ಮ ಸೊಸೈಟಿಗೆ ಕೋಕಂ ಪಾನೀಯ ಅನ್ನೋದನ್ನು ಒಂದು ಇಂಟ್ರೊಡ್ಯೂಸ್ ಮಾಡಿದೆ, ಆರೋಗ್ಯ ಪಾನೀಯ. ಯಾಕಂದರೆ ನಾವು ಇವಾಗ ಅದನ್ನು ಮಾಡಿರೋದು ಅದರ ಆರೋಗ್ಯ ಬೆನಿಫಿಟ್ಸ್ ಇರೋದ್ರಿಂದ ಮತ್ತು ಒಂದು ಬಿಸ್ನೆಸ್ ಸೈಡಿಂದ ನಾವು ನೋಡಿಲ್ಲ. ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿರೋದು ನಾವು ಹೀಗೆ, ನಾವು ಫ್ರೆಂಡ್ ಸರ್ಕಲಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ, ಮನೇಲಿ ಮಾಡ್ತಾಯಿದ್ವಿ ಆರೋಗ್ಯ ಪಾನೀಯನ. ಅದು ಯಾಕೆ ಕೊಡಬಾರ್ದು ಅಂತ ಇವ್ರಿಗೊಂದು ಭಾಳ ಒಂದು ಉದಾರ ಮನೋಭಾವ, ಯಾವತ್ತಿದ್ರೂ ಕಸ್ಟಮರ್ಸ್ ಆಗಲಿ ಯಾರಾದರೂ ಬಂದಾಗ ಅಲ್ಲಿ ವೈನ್ ಶಾಪಲ್ಲಿ ಕೊಡ್ತಿದ್ರು ಅದನ್ನು. ಅವರು ಫ್ರೆಂಡ್ ಸರ್ಕಲ್ ಅವರೆಲ್ಲ ನೋಡಿಬಿಟ್ಟು, ಏ ಇದು ಪ್ರತಿ ಸಲ ನಮಗೆ ಫ್ರೀ ತೊಗೊಂಡೋಗೋಕ್ಕಾಗಲ್ಲ, ಮಾರ್ಕೆಟ್ ಮಾಡಿ ಅಂದರು. ಹಾಗೆ ನಾವು ಬೇಡ ಅಂತಲೇ ಇದ್ವಿ. ಆಮೇಲೆ ಒಂದು ಬಿಸ್ನೆಸ್ ಇದರಿಂದ ನಾವು ಆ್ಯಂಗಲಿಂದ ಯಾವತ್ತೂ ನೋಡೇ ಇರಲಿಲ್ಲ. ಸೊಸೈಟಿಗೆ ಒಂದು ಒಳ್ಳೇದಾಗಲಿ, ಇವಾಗ ಇಷ್ಟು ವರ್ಷ ಲಿಕ್ಕರಿಂದ ಬಂದಿದ್ದು ಅದೇ ಕೈಯಿಂದ ಒಂದು ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಫ್ರೀಯಾಗಿ ಕೊಡ್ತಾಯಿದ್ವಿ.
ಲಿಕ್ಕರ್ ಮಾರಕ್ಕೆ
ಆ್ಯಸ್ ಎ ಸೈಕಾಲಜಿಸ್ಟ್, ಮನೋಶಾಸ್ತ್ರಜ್ಞ ಆಗಿರೋದ್ರಿಂದ ನಾನೇನು ಹೇಳ್ತೀನಿ, ಯಾವುದೇ ವ್ಯಸನಗಳಿಗೆ ಹೋಗಬೇಡಿ. ಆರೋಗ್ಯ ನಿಮ್ಮದು ಕೆಡುತ್ತೆ, ಮನೆ ನಿಮ್ಮದು ಹಾಳಾಗುತ್ತೆ. ದುಡ್ಡು ಮಾಡೋರು ಯಾರೋ, ನಾವು ಮಾರಿರ್ಬೋದು, ಆದರೆ ಉದ್ಧಾರ ಆಗೋರು ಯಾರೋ. ಯಾಕಂದರೆ ಕಂಪೆನಿ ಆಲ್ಕೋಹಾಲ್ ಬರ್ತಾ ಇದ್ದಿದ್ದು ಕಂಪೆನಿಗಳಿಂದ, ಅವರು ಕಂಪೆನಿಗಳು ಉದ್ಧಾರ ಆಗ್ತಿವೆ, ಆದರೆ ಮನೆಗಳು ಹಾಳಾಗ್ತಾಯಿವೆ. ತುಂಬ ಮನೆಗಳು, ಸ್ಪೆಷಲಿ ಈ ಯೂತ್ ಏನಿದ್ದಾರೆ, ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ಮೂವತ್ತು ವರ್ಷದ ಯೂತ್ ಈ ಚಟಗಳಿಂದ, ಕುಡಿತದಿಂದ ಹಾಳಾಗೋದು, ರೋಡ್ ಆಕ್ಸಿಡೆಂಟ್ಸ್ ಆಗೋದು, ಡ್ರಂಕನ್ ಡ್ರೈವಿಂಗ್ ಆಕ್ಸಿಡೆಂಟ್ಸು, ಮತ್ತು ಗಲಾಟೆಗಳು, ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಕೊಲೆ ಮಾಡಿಕೊಂಡು, ಅಪ್ಪ ಅಮ್ಮನಿಗೆ ಅದು ನೋವು. ಬೆಳೆದ ಮಕ್ಕಳು ಏನಾದರೂ ಹಾಳಾದಾಗ ಅಷ್ಟು ಬೆಳೆಸಿ ಬಂದು ಆ ಆ ನೋವು ಯಾರೂ ಭರ್ಸೋಕ್ಕಾಗಲ್ಲ. ಆ ನೋವನ್ನು ಕಳ್ಕೊಂಡಾಗ ಮಕ್ಕಳನ್ನ, ಬೆಳೆದು ಬಂದ ಗಂಡು ಮಕ್ಕಳು ಸ್ಪೆಷಲಿ ಒಂದು ಆಧಾರ ಆಗ್ತಾರೆ ಅಂತ. ಈಗಿನ ಕಾಲದಲ್ಲಿ ಹೆಣ್ಣು ಗಂಡು ಅನ್ನೋ ಪರಿಗಣನೆ ಇಲ್ಲ, ಆದರೂ ಕೆಲವು ಮನೆಗಳಲ್ಲಿ ಇದೆ ಅದು, ನನ್ನ ಗಂಡು ಮಗು ಇದ್ದಾನೆ, ಅವನು ನೋಡ್ಕೋತಾನೆ ಅಂತ. ಅಂಥ ಮಕ್ಕಳು ಒಂದು ಇಂಥ ವ್ಯಸನ ಚಟಗಳಿಗೆ ಬಿದ್ದಾಗ, ಲಾಸ್, ಲೈಫ್ ಲಾಸ್ ಆದಾಗ, ಜೀವ ಹೋದಾಗ ಆ ಅಪ್ಪ ಅಮ್ಮನ ಯಾರೂ ಸುಧಾರಣೆ ಮಾಡೋಕ್ಕಾಗಲ್ಲ, ಅವ್ರನ್ನ ಸಾಂತ್ವನ ಯಾರೂ ಹೇಳೋಕ್ಕಾಗಲ್ಲ. ಅದು ಒಂದು ಭಾಳ ನೋವಿನ ಒಂದು ಏನು ಏನಂತ ತುಂಬಲಾರದ ನಷ್ಟ ಅದು. ಮದ್ಯಮುಕ್ತ ಸಮಾಜ ಕ್ರಿಯೇಟ್ ಮಾಡೋದಕ್ಕೆ ಯಾರೇ ನನ್ನ ಹತ್ರ ಬಂದು ಸಹಾಯ ಕೇಳಿದ್ರು ನಾನು ಇದ್ದೀನಿ, ನಾನು ಖಂಡಿತ ಸಹಾಯ ಮಾಡ್ತೀನಿ. ಆ್ಯಸ್ ಲೋನಾ ಡಿಸೋಜಾ ಅಲ್ಲ, as Lona D'Souza Pinto, wife of Mohan J Pinto, ಹಾಗೆ ಒಂದು ಪಿಂಟೋ ಕುಟುಂಬದಿಂದಾಗಿನೂ ಕಾಂಟ್ರಿಬ್ಯೂಷನ್.
ಪಿಂಟೋ ಕುಟುಂಬ ಮದ್ಯ ಮುಕ್ತ ಮಾಡಕ್ ready
ಇವಾಗ ನಾನು ಇವಾಗ I M A ಇವಾಗ ಈಗ ನಾನು ಪಿಂಟೋ ಆಗಿರೋದ್ರಿಂದ ಮದ್ಯಮುಕ್ತ ಸಮಾಜವನ್ನು ಕ್ರಿಯೇಟ್ ಮಾಡೋಕ್ಕೆ ನಾನು ಯಾವತ್ತೂ ಕೈ ಜೋಡಿಸಿ ಅವ್ರ ಜೊತೆಗೆ ಇರ್ತೀನಿ.
ಸರ್, ಏನು ಹೇಳ್ತೀರಿ ಸರ್ ಮೇಡಮ್ ಅವರಿಗೆ?
Is happy, is happy.
Yeah, very happy.
ಅದು ಇಡೀ ಸಂಸಾರ, ತಾಯಿ, ಅಕ್ಕ, ತಂಗಿ, ಹೆಂಡತಿ, ಪಾಪು ಕೂಡ ಅವರ ಜೊತೆಗೆ ಇದ್ದಾಳೆ. ಅವಳು ಹೇಳ್ತಾಳೆ, "No Dada, let's carry on with kokum" ಅಂತಾಳೆ. ಅವಳು ಏಳು ವರ್ಷದ ಮಗು, ಅವಳು ಹೇಳಿದಾಳೆ, "No, we are kokum is good, no Dada, for health, so we'll carry on with that" ಅಂತ ಹೇಳಿದಾಳೆ. ಅದು ಅವ್ರಿಗೆ ಭಾಳ ಮನಸ್ಸಿಗೆ ಒಂದು ಖುಷಿ ಕೊಟ್ಟಿದೆ. For the improvement of society, if we can contribute anything beyond this, we are always there.
Pinto
Pinto's family is always there.